ಸೊ ಆ ಕಾನ್ಸೆಪ್ಟು ಪೀಪಲ್ಸ್ ಕಾರ್ ಅನ್ನೋ ಕಾನ್ಸೆಪ್ಟು. ಸೊ ಭಾರತದಲ್ಲಿ ಸ್ವತಂತ್ರ ಬಂದಾಯಿತು, 1950 ಆಯಿತು. ಆವಾಗ ನಮ್ಮ ಭಾರತದಲ್ಲೂ ಪೀಪಲ್ಸ್ ಕಾರ್ ಅನ್ನೋದೊಂದು ಇರಬೇಕು, ಜನಸಾಮಾನ್ಯಕ್ಕೆ ಎಟಕುವ ದರದಲ್ಲಿ ಕಾರ್ಗಳನ್ನ ಮಾರಾಟ ಆಗಬೇಕು ಅಂತ ಅವಾಗ ಮನುಭಾಯ್ ಶಾ ಅನ್ನೋರೊಬ್ಬರು ಸೆಂಟ್ರಲ್ ಮಿನಿಸ್ಟ್ರು ಸರ್ಕಾರದ ಮುಂದೆ ಪಾರ್ಲಿಮೆಂಟಲ್ಲಿ ಪ್ರಪೋಸಲ್ ಕೊಡ್ತಾರೆ, ನಮ್ಮ ದೇಶದಲ್ಲಿ ಯಾಕಿಲ್ಲ, ಈ ಥರ ಒಂದು ಮಾಡಬೇಕಲ್ಲ ಅಂತ. ಸೊ ಅಷ್ಟು ಸುಲಭ ಇಲ್ಲ. ಅವಾಗ ತಾನೇ ಬ್ರಿಟಿಷರಿದ್ರು, ಅವರೆಲ್ಲ ದೋಚ್ಬಿಟ್ಟು ದುಡ್ಡನ್ನೆಲ್ಲ ಕೊಳ್ಳೆ ಹೊಡ್ಕೊಂಡು ಹೋದ್ರು. ಈ ಕಡೆ ಪಾರ್ಟಿಷನ್ ಆಯಿತು. ಪಾರ್ಟಿಷನ್ಗೆ ಒಂದು 75 ಕೋಟಿನ ಗಾಂಧೀಜಿ ಅವ್ರ ಮೂಲಕ ಪಾಕಿಸ್ತಾನದವ್ರು ತಗೊಬಿಟ್ರು. ಸೊ ನಮ್ಮ ಹತ್ರ 300 ಕೋಟಿ ಇತ್ತು. ಆ 300 ಕೋಟಿ ಬಜೆಟನ್ನು ಡ್ಯಾಮ್ಗಳು ಕಟ್ಟೋದಕ್ಕೆ, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯಗಳನ್ನ ಕಟ್ಟೋದಕ್ಕೆ ಭಾರತ ಯುಟಿಲೈಸ್ ಮಾಡ್ಕೋಬೇಕಾಗಿತ್ತು. ಸೊ ಆ ಪ್ರಪೋಸಲ್ನ ಭಾರತ ಸರ್ಕಾರ ಇಲ್ಲಪ್ಪ, ನಮ್ಮದು ಬಡ ರಾಷ್ಟ್ರ, ಇವಾಗ ಅದನ್ನೆಲ್ಲ ನಾವು ಅಫೋರ್ಡ್ ಮಾಡೋಕ್ಕಾಗಲ್ಲ, ಇನ್ನೊಂದು ಸ್ವಲ್ಪ ದಿನ ನೋಡೋಣ, ಇವಾಗ ಬೇಡ ಅಂತ ಪ್ರಪೋಸಲ್ನ ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಸೊ ಪುನಃ 1960 ಆಯಿತು, ಹೀಗೆ ಒಂದು ಪ್ರಪೋಸಲ್ ಬರುತ್ತೆ. ಸೊ ಸರ್ಕಾರ ಇವಾಗ ಸ್ವಲ್ಪ ಭಾರತ ಮುಂದುವರೆದಿದೆ, ಇವಾಗ ನೋಡೋಣ ಅಂದ್ಬಿಟ್ಟು ಜಾ ಆಯೋಗ, ಜಾ ಕಮಿಟಿ ಅನ್ನೋದನ್ನು ಒಂದು ನೇಮಿಸ್ತಾರೆ. ಸೊ ಒಂದು ಸರ್ವೆ ಮಾಡಿ ಜನದ ಹತ್ರ ಹೋಗಿ ಕೇಳಿ, ಕಾರ್ ತಗೊಳ್ಳೋಷ್ಟು ದುಡ್ಡಿದೆಯಾ, ಕಾರ್ ನೀಡಿದೆಯಾ, ಅವಶ್ಯಕತೆ ಇದೆಯಾ ಅವ್ರಿಗೆ, ಒಂದು ಕಾರ್ನ ಕಂಪ್ನಿ ನಾವೇ ಸರ್ಕಾರದ ಮೂಲಕ ಮಾಡಿದ್ರೆ ಜನ ತಗೋತಾರ ಅಂದ್ಬಿಟ್ಟು ಒಂದು ಜಾ ಕಮಿಟಿ ಅನ್ನೋದೊಂದು ಮಾಡ್ತಾರೆ. ಸೊ ಜಾ ಕಮಿಟಿಯವರು ಅಧ್ಯಯನ ನಡೆಸಿ ಅವನೇನು ಹೇಳ್ತಾರೆ, ಹೌದಪ್ಪ ಇವಾಗ ಭಾರತದಲ್ಲಿ ದುಡ್ಡಿದೆ ಜನದ ಹತ್ರ, ಒಂದು ಕಾರ್ನ ನಾವು ಗೌರ್ಮೆಂಟ್ ಸೆಕ್ಟರಿಂದ ಮಾಡೋಣ ಅಂತ. ಸೊ ಸರ್ಕಾರದವರು ಆ ಪ್ರಪೋಸಲ್ನ ತಗೊಂಡು ಒಂದು ಪಾಂಡೆ ಕಮಿಟಿ, ಪಾಂಡೆ ಆಯೋಗ ಅಂತ ಒಂದು ರಚಿಸ್ತಾರೆ. ಅವ್ರ ಕೆಲಸ ಏನಿತ್ತು, ಪ್ರಪಂಚದಲ್ಲಿ ಯಾವ್ಯಾವ ಕಾರ್ ಕಂಪ್ನಿಗಳು ಇದೆ ಅದನ್ನ ಎಲ್ಲ ಕಡೆ ಹೋಗಿ ಅವ್ರನ್ನೆಲ್ಲ ಭೇಟಿಯಾಗಿ ನಮಗೆ ಈ ಥರ ಒಂದು ಕಾರ್ ಬೇಕು, ಚಿಕ್ಕ ಕಾರು, ಸೊ ಅದನ್ನು ನಿಮ್ಮ ಮೂಲಕ ಮಾಡ್ಕೊಳಕ್ಕಾಗತ್ತಾ, ನಮಗೆ ಈ 6,000ದಿಂದ 7,000 ಬಜೆಟಲ್ಲಿ ಬೇಕು, ಜನಕ್ಕೆ ಅಷ್ಟು ಆನ್ ರೋಡ್ ಬೇಕು, ಅದನ್ನು ನಿಮ್ಮ ಕೈಲಿ ಮಾಡ್ಕೊಡೋಕ್ಕಾಗತ್ತಾ ಅಂತ ಅಧ್ಯಯನ ಮಾಡ್ತಾರೆ. ಸೊ ಅವರು ಕೊನೆಗೆ ಒಂದು ಕನ್ಕ್ಲೂಷನ್ಗೆ ಬರ್ತಾರೆ, ಏನಂತ, ಈ ರೆನಾಲ್ಟ್ ಅಂತ ನಾವು ಇಂಡಿಯಾದಲ್ಲಿ ಪ್ರೊನೌನ್ಸ್ ಮಾಡ್ತೀವಿ ನಾವೆಲ್ಲ, ಬಟ್ ಅದ್ರದ್ದು ರಿಯಲ್ ಪ್ರೊನೌನ್ಸಿಯೇಷನ್ ರೆನಾಲ್ಟ್ ಅಂತ ಬರಿತೀವಿ, ಬಟ್ ಪ್ರೊನೌನ್ಸಿಯೇಷನ್ ರೆನೋ ಅಂತ. ಸೊ ಆ ರೆನೋ ಕಂಪ್ನಿ ಇದಕ್ಕೆ ಸೂಕ್ತ, ಅವರು ನಮಗೆ ಈ ಥರ ಕಾರ್ಗಳನ್ನ ಮಾಡ್ಕೊಡೋಷ್ಟು ಶಕ್ತವಾಗಿದ್ದಾರೆ. ಈ ರೆನೋ ಕಂಪ್ನಿ ಅವಾಗ ಫ್ರಾನ್ಸ್ದು ಅತಿ ಹೆಚ್ಚು ಮಾರಾಟ ಮಾಡೋ ಕಾರ್ ಕಂಪ್ನಿ ಆಗಿತ್ತು. ಸೊ ಅವರು ಸೂಕ್ತ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಪ್ಲಾನಿಂಗ್ ಕಮಿಷನ್ ಅಂತ ಇರುತ್ತೆ, ಪ್ಲಾನಿಂಗ್ ಕಮಿಷನ್ ಅಂತ ಒಂದಿದೆ. ಸೊ ಅವ್ರ ಹತ್ರ ಈ ಪ್ರಪೋಸಲ್ನ ಕೊಡ್ತಾರೆ, ನೋಡ್ರಪ್ಪ 2 ಕಮಿಟಿ ಇಟ್ಟಿದ್ವಿ, ಅವರು ಇದೆಲ್ಲ ಮಾಡಿದ್ದಾರೆ, ಸೊ ಅವ್ರು ಹೇಳ್ದಂಗೆ ಒಂದು ಕಾರ್ ಕಂಪ್ನಿ ಮಾಡೋಣ ಪಬ್ಲಿಕ್ ಸೆಕ್ಟರ್ಲಿ, ನಾವು ನೀವು ಅಂದರೆ ನಾವು ಮತ್ತೆ ಅವ್ರ ಜೊತೆ ಸೇರ್ಕೊಂಡು ರೆನೋ ಅವ್ರ ಜೊತೆ ಅಂತಂತಾರೆ. ಸೊ ಪ್ಲಾನಿಂಗ್ ಕಮಿಷನ್ದು ಹೆಡ್ ಏನಿದ್ರು ಏನು ಹೇಳ್ತಾರೆ, ಇಲ್ಲಪ್ಪ ಅಷ್ಟು ಭಾರತ ನಮ್ದು ಇನ್ನೂ ಮುಂದುವರೆದಿಲ್ಲ, ಭಾರತೀಯರಿಗೆ ಬೇಕಾಗಿರೋದು ಕಾರಲ್ಲ, ಸೈಕಲ್ಲು, ಬಸ್ಸು, ಟ್ರ್ಯಾಕ್ಟ್ರು, ಈ ಥರದ್ದು ಮೂಲಭೂತ ಸೌಕರ್ಯಗಳು. ನಮ್ಮ ಭಾರತಕ್ಕೆ ಜನಕ್ಕೆ ಇನ್ನೂ ಅಷ್ಟು ಇದಿಲ್ಲ, ಅವ್ರಿಗೆ ಮೂಲಭೂತ ಸೌಕರ್ಯಗಳು ಬೇಕು. ಸೈಕಲ್ಗಳು, ಸ್ಕೂಟರ್ಗಳು ಇದನ್ನು ಒದಗಿಸಿದ್ರೆ ಸಾಕು ಅಂತ. ಸೊ ಅವಾಗ ಕೂಡ ಕ್ಯಾನ್ಸಲ್ ಆಯ್ತದೆ. ಸೊ ಅದಕ್ಕಿಂತ ಮುಂಚೆ 1950ರ ಮಧ್ಯಭಾಗದಲ್ಲಿ, 1954-55ರಲ್ಲಿ ನಮ್ಮ ಬೆಂಗಳೂರಿನ HMT company, Hindustan machine tools, ಈ ಕಂಪ್ನಿ ಭಾರತಕ್ಕೆ ಸರ್ಕಾರಕ್ಕೆ ಪ್ರಪೋಸಲ್ ಕೊಡ್ತಾರೆ. ಆಯ್ತಪ್ಪ, ನೀವು ಹೆಂಗಿದ್ರು ಕಾರ್ ಮಾಡಬೇಕು ಅಂತಿದ್ದೀರಿ ಪಬ್ಲಿಕ್ ಸೆಕ್ಟರ್ಲಿ, ನಮ್ಮದು ಕಂಪ್ನಿ ಇದೆ, ನಾವು ಟ್ರ್ಯಾಕ್ಟರ್ ಮಾಡಿ ನಮಗೆ ಎಕ್ಸ್ಪರ್ಟೀಸ್ ಇದೆ, ವಾಚ್ಗಳು ಮಾಡ್ತೀವಿ, ಮಷಿನರಿ ಟೂಲ್ಸ್ಗಳು ಮಾಡ್ತೀವಿ. ಸೊ ಇಂಡಿಜಿನಿಯಸ್ ಆಗಿ ಸ್ವದೇಶಿ ನಮ್ಮ ಟೆಕ್ನಾಲಜಿಯಲ್ಲೇ ನಾವೇ R&D ಮಾಡಿ ಕಾರ್ಗಳನ್ನ ನಿಮಗೆ ಮಾಡ್ಕೊಡ್ತೀವಿ, 5-6 ಸಾವಿರ ಬೆಲೆಯಲ್ಲೇ ಇಡ್ತೀವಿ, ನೀವು ನಮಗೆ ಫಂಡಿಂಗ್ ಕೊಡಿ ಅಂತ. ಸೊ ಆ ಪ್ರಪೋಸಲ್ನ ಫಸ್ಟೇ ಕ್ಯಾನ್ಸಲ್ ಮಾಡಿರ್ತಾರೆ. 1960 ಆಯಿತು, ಪುನಃ ಇದಾಯಿತು. ಪುನಃ ನಮ್ಮ ಮೈಸೂರಿನ ಮೈಸೂರು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇವರು ಕೂಡ ಪ್ರಪೋಸಲ್ ಕೊಡ್ತಾರೆ. ಅವಾಗ ಯಾರು ಬೇಕವರು ಕಾರ್ ಕಂಪ್ನಿ, ಬೈಕ್ ಕಂಪ್ನಿ, ಯಾವುದೋ ಒಂದು ಕಂಪ್ನಿ ಇಡೋ ಥರ ಇರಲಿಲ್ಲ. ಅವಾಗ ಲೈಸೆನ್ಸ್ ತಗೋಬೇಕಾಗಿತ್ತು, ಅದಕ್ಕೆ ಲೈಸೆನ್ಸ್ ರಾಜ್ ಅಂತ ಹೇಳ್ತಿದ್ರು. ಸೊ ಕಾಂಪ್ಲಿಕೇಶನ್ಸ್ ಇತ್ತು. ಜೊತೆಗೆ ಗೌರ್ಮೆಂಟು ಯಾವ ಥರ ರೂಲ್ಸು ಅಂದರೆ, ನಿಮ್ಮ ಹತ್ರ ಕೆಪಾಸಿಟಿ ಇದೆ, 50,000 ಕಾರ್ ಮಾಡ್ತೀರಿ, 50,000 ಕಾರ್ ತಗೊಳ್ಳೋಷ್ಟು ಜನಕ್ಕೂ ಕೆಪಾಸಿಟಿ ಇದೆ. ಬಟ್ ಸರ್ಕಾರದವರು ಏನಾದರೂ ನಿಮ್ಮ ಕಂಪ್ನಿಗೆ 20,000 ಕಾರ್ ಅಷ್ಟೇ ಮಾಡಬೇಕು ಗುರು ನೀನು ವರ್ಷಕ್ಕೆ, ಅದಕ್ಕಿಂತ ಒಂದು ಜಾಸ್ತಿ ಮಾಡೋಂಗಿಲ್ಲ ಅಂದರೆ ನೀವು ಅಷ್ಟೇ ಮಾಡಬೇಕು. ನಿಮ್ಮ ಹತ್ರ ಕೆಪಾಸಿಟಿ ಐತೆ, ಜನದ ಹತ್ರ ಕೆಪಾಸಿಟಿ ಐತೆ, ಅದೆಲ್ಲ ಅವ್ರಿಗೆ ಲೆಕ್ಕಕ್ಕಿಲ್ಲ. ಇಷ್ಟು ಕಾರ್ ಮಾಡಬೇಕು, ಇಷ್ಟೇ ಮಾಡಬೇಕು, ಸರ್ಕಾರ ಹೇಳ್ದಂಗೆ ಕೇಳಬೇಕು, ಇಲ್ಲಾಂದರೆ ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಆಯಿತು ನೀವೇನೂ ಮಾಡೋಂಗಿಲ್ಲ. ಸೊ ಇಷ್ಟೆಲ್ಲ ಕಾಂಪ್ಲಿಕೇಶನ್ಸ್ ಇತ್ತು. ಆವಾಗ ನಮ್ಮ ಮೈಸೂರಿನ ಈ company Mysuru state industrial development corporation ಇವರು ಪ್ರಪೋಸಲ್ ಕೊಡ್ತಾರೆ, ನಾವೇ ಸ್ವತಃ ಕಂಪ್ನಿ ಇಡ್ತೀವಿ, ಹೊಸಪೇಟೆ ಅಲ್ಲಿ ಕಾರ್ ಕಂಪ್ನಿ ಇಡ್ತೀವಿ, ನೀವು ನಮಗೆ ಪರ್ಮಿಷನ್ ಕೊಡಿ ಸಾಕು, ದುಡ್ಡೆಲ್ಲ ನಾವೇ ಹಾಕೋತೀವಿ, ನಾವೇ ಫಂಡಿಂಗ್ ಎಲ್ಲ ತಗೋತೀವಿ ಅಂತ. ಸೊ ಸರ್ಕಾರದವರು ಬೇಡ, ನೀವೇನು ಮಾಡಬೇಡಿ, ನಾವೇ ಮಾಡ್ತೀವಿ ಅಂದ್ಬಿಟ್ಟು ಸುಮ್ಮನೆ ಆಯ್ತಾರೆ. ಪುನಃ 1969 ಆಗುತ್ತೆ. ಆವಾಗ ನಮ್ಮ ಬೆಂಗಳೂರಿನ HAL, Hindustan aeronautics limited, ಇವರು ಕೂಡ ಪ್ರಪೋಸಲ್ ಕೊಡ್ತಾರೆ, ನಮ್ಮದು ಮಷಿನರಿ ಫ್ಯಾಕ್ಟ್ರಿ ಇದೆ, ನಮ್ಮದೇ ಓನ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಇದೆ, ಇಲ್ಲೇ ಒಂದು ಕಾರ್ನ ನಾವೇ ಪ್ರೊಡಕ್ಷನ್ ಮಾಡ್ತೀವಿ, HAL ಅಂತ ಬ್ರ್ಯಾಂಡಿಂಗ್ ಹಾಕ್ಬಿಟ್ಟು ನೀವೇ ಮಾರ್ಬೋದಲ್ಲ ಅಂತ. ಸೊ ಅದನ್ನು ಕೂಡ ಬೇಡ, ನೀವು ಡಿಫೆನ್ಸ್ ನಿಮ್ಮದು ಪ್ರೊಡಕ್ಷನ್ನು ಅದಕ್ಕೆ ಮಾತ್ರ ಸೀಮಿತ ಇರಿ, ನೀವು ಇದಕ್ಕೆಲ್ಲ ಕೈ ಹಾಕೋಕೆ ಹೋಗಬೇಡಿ ಅಂತ ಅದನ್ನು ಕ್ಯಾನ್ಸಲ್ ಮಾಡ್ತಾರೆ. ಪುನಃ 1969ರಲ್ಲಿ ಪ್ರಪಂಚದಾದ್ಯಂತ ಎಲ್ಲ ಕಂಪ್ನಿಗಳು ಭಾರತ ಬೆಳೀತಿರುವ ಆರ್ಥಿಕತೆ, ಗ್ರೋಯಿಂಗ್ ಎಕಾನಮಿ, ಜನಸಂಖ್ಯೆ ಜಾಸ್ತಿ ಇದೆ. ಜನಸಂಖ್ಯೆ ಜಾಸ್ತಿ ಆದಷ್ಟು ಅದು ಎಕಾನಮಿ ಜಾಸ್ತಿ ಆಗುತ್ತೆ, ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗುತ್ತೆ, ಜನ ಜಾಸ್ತಿ ಕಾರ್ ಕೊಳ್ಳೋರು ಇರ್ತಾರೆ. ಅದನ್ನು ಅರ್ತಿದ ಎಲ್ಲ ಕಂಪ್ನಿಗಳು VW ಅಂದರೆ ಫೋಕ್ಸ್ ವ್ಯಾಗನ್ನು, ರೆನೋ, ರೆನಾಲ್ಟ್, ರೆನೋ, ಸಿಟ್ರನ್. ಈ ಸಿಟ್ರನ್ ಅವರು ಇವಾಗ ಬಂದರು 2020 ಆದಮೇಲೆ ಭಾರತಕ್ಕೆ. ಬಟ್ ಅವಾಗಲೇ ಅವರು ಪ್ರಪೋಸಲ್ ಕೊಟ್ಟಿದ್ರು. ಅವಾಗ ಅವರು ಫ್ರಾನ್ಸ್ದು ಏನು ರೆನೋ ಜೊತೆಗೆ ಅವರು ಕಾಂಪಿಟೇಟಿವ್, ಇಡೀ ವರ್ಲ್ಡಲ್ಲಿ ಅವ್ರದ್ದು ಫ್ಲೈಯಿಂಗ್ ಕಾರ್ಪೆಟ್ ಅಂದರೆ ಅಷ್ಟು ಸ್ಮೂತ್ ರೈಡ್ಗೆ ಅವರು ಫೇಮಸ್ ಆಗಿದ್ರು. ಅದನ್ನು ಇನ್ನೊಂದು ವಿಡಿಯೋ ಮೂಲಕ ನಿಮಗೆ ಎಲ್ಲ ನಾನು ತಿಳಿಸ್ಕೊಡ್ತೀನಿ, ಸಿಟ್ರನ್ ಅವ್ರದ್ದು ಲೆಗಸಿ ಹೇಗಿತ್ತು, ಇಂಡಿಯಾದಲ್ಲಿ ಯಾಕೆ ಸ್ಟ್ರಗಲ್ ಮಾಡ್ತಿದ್ದಾರೆ ಅಂತ. ಬಿಟ್ಟರೆ ಮಾರಿಸ್, ಮಾರಿಸ್ ಅಂದರೆ MG, Morris garages. ಅದು ಇವಾಗ ಚೈನಾ ಕಂಪ್ನಿ ಅಂಡರ್ ಇದೆ, ಬಟ್ ಅವಾಗ ಅದು ಬ್ರಿಟಿಷ್ ಓನ್ ಕಂಪ್ನಿ ಇತ್ತು. ಸೊ ಅವರು ಟೊಯೋಟಾ, ಟೊಯೋಟಾ ಕೂಡ world's one of the largest manufacturers ಅವಾಗ ಕಾರ್ದು. ಸೊ ಅವರು ಎಲ್ಲರೂ ಪ್ರಪೋಸಲ್ ಕೊಡ್ತಾರೆ, ನಾವೆಲ್ಲ ನಿಮಗೆ ಕಾರ್ಗಳನ್ನ ಮಾಡ್ಕೊಡ್ತೀವಿ, ನಮ್ಮ ಜೊತೆ ಟೈ ಅಪ್ ಆಗಿ. ಯಾಕಂದರೆ ಇಂಡಿಯಾ ಅವಾಗ ಓಪನ್ ಎಕಾನಮಿ ಇರಲಿಲ್ಲ. ಸೊ ಭಾರತ ಸರ್ಕಾರ ಜೊತೆಗೆ ಒಪ್ಪಂದ ಮಾಡಬೇಕಿತ್ತು, ಅವಾಗ ಏನೇನೋ ಪ್ರೊಸೀಜರ್ಗಳಿತ್ತು. ಸೊ ನೀವು ನಮ್ಮ ಜೊತೆಗೆ ಟೈ ಅಪ್ ಆಗಿ, ನಾವು ಕಾರ್ಗಳನ್ನ ನಿಮಗೆ ಟೆಕ್ನಾಲಜಿ ಶೇರಿಂಗ್ ಕೂಡ ಮಾಡ್ತೀವಿ, ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು, ಕಾರ್ ಕಂಪ್ನಿ ಇಡೋಣ ಅಂತ. ಸೊ ಇಷ್ಟೆಲ್ಲ ಪ್ರಪೋಸಲ್ಸ್ ಬಂತು. ಬಟ್ ಸರ್ಕಾರ ಇವ್ಯಾವ ಬೇಡಪ್ಪ, ನೀವೆಲ್ಲ ಬೇಡ, ನಮ್ಮದೇ ಒಂದು ಹುಲಿ ಇದೆ, ಸರ್ಕ್ಯಾಸಮು, ಬಟ್ ನಮ್ಮದೇ ಒಬ್ಬ ಹುಡುಗ ಇದ್ದಾನೆ, ಗ್ಯಾರೇಜಲ್ಲಿ ಕುಂತ್ಕೊಂಡು ಕಾರ್ ರೆಡಿ ಮಾಡಿದ್ದಾನೆ, ಅದನ್ನೇ ನಾವು ಭಾರತದ ಜನತೆಗೆ ಕಡಿಮೆ ದುಡ್ಡಲ್ಲಿ ಮಾರ್ತೀವಿ ಅಂತ ಪ್ರಪೋಸಲ್ ಕೊಡ್ತಾರೆ. ಸೊ ಅವ್ರು ಯಾರು ಅಂತಂದರೆ ಭಾರತದ ಪ್ರಿನ್ಸ್ ಅಂತ ಅವಾಗ ಕರಿತಿದ್ರು, ಅಂದರೆ ಯುವ ರಾಜ್ಕುಮಾರ್, next king of India ಸಂಜಯ್ ಗಾಂಧಿ ಅವರು. ಸೊ ಸಂಜಯ್ ಗಾಂಧಿ ಅವರು ಡೈರೆಕ್ಟ್ ಸಿಂಹಾಸನ ಏರೋದ್ಬಿಟ್ಟು ಕಾರ್ ಕಂಪ್ನಿ, ಕಾರ್ ಸೀಟ್ ಮೇಲೆ ಏನಕ್ಕೆ ಕೂರಕ್ಕೆ ಹೋದ್ರಪ್ಪ, ಅವ್ರಿಗೆ ಯಾಕೆ ತಲೆನೋವು ಬೇಕಿತ್ತು ಅಂತ ನೀವ್ಯಾರು ಅನ್ಕೋತಿದ್ರೆ, ಫಸ್ಟಿಂದ ಅವ್ರ ಚೈಲ್ಡ್ಹುಡ್ಡಿಂದ ನಾವು ನೋಡಬೇಕಾಗತ್ತೆ. ಸೊ.